ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಎಸ್, ನಿನ್ನೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದಂತಹ ರೈತರ ಹೋರಾಟಕ್ಕೆ ಒಂದು ಕಡೆ ನ್ಯಾಯ ದೊರಕಿದೆ ಅಂತ ಹೇಳಿದ್ರೆ, ಮತ್ತೊಂದು ಕಡೆ ರೈತರು ಎಲ್ಲೋ ಒಂದು ಕಡೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ, ರೈತರು ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅಂತ ಪಟ್ಟನ್ನ ಹಿಡಿದಿದ್ರು. ಆದ್ರೆ ರಾಜ್ಯ ಸರ್ಕಾರ ಕೇವಲ ನೂರು ರೂಪಾಯಿ ಬೆಂಬಲ ಬೆಲೆಯನ್ನ ಏರಿಕೆ ಮಾಡಿರೋದ್ರಿಂದ ಎಲ್ಲ ಒಂದು ಕಡೆ ರೈತರು ಆಕ್ರೋಶ ಕುಪಿತರಾಗ್ತಾ ಇದ್ದಾರೆ. ಹಾಗಾದ್ರೆ ಯಾವ ಜಿಲ್ಲೆಯ ರೈತರು ಆಕ್ರೋಶಕ್ಕೆ ಒಳಗಾಗಿದ್ದಾರೆ, ಏನು ಮತ್ತಷ್ಟು ಉದ್ವಿಗ್ನದ ಪರಿಸ್ಥಿತಿ ಏನಾದ್ರೂ ನಿರ್ಮಾಣ ಆಗಿದೆಯಾ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಅಷ್ಟೇ ಅಲ್ಲದೆ ಸರ್ಕಾರದ ನಿರ್ಧಾರಕ್ಕೆ ಕಬ್ಬು ಬೆಳೆಗಾರರು ಒಂದು ಕಡೆ ಖುಷಿಯಾದ್ರೆ, ಗುರ್ಲಾಪುರದಲ್ಲಿ ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನು ಕೂಡ ಮಾಡಿದ್ದಾರೆ. ವಿಜಯಪುರ, ಬಾಗಲಕೋಟೆಯಲ್ಲಿ ಮಾತ್ರ ಅಪಸ್ವರ ಎದ್ದಿರುವಂತದ್ದು. ಬೆಲೆ ಏರಿಕೆ ನಿರ್ಧಾರ ಮೊದಲೇ ಆಗ್ಬೇಕಾಗಿತ್ತು, ವ್ಯತ್ಯಾಸ ಆಗದಂತೆ ಆ ಎಲ್ಲವನ್ನ ಹಣವನ್ನ ರೈತರಿಗೆ ಒದಗಿಸುವಂತಹ ಕೆಲಸ ಆಗ್ಲಿ ಅಂತಲೂ ಕೂಡ ವಿಜೇಂದ್ರ ಅವರು ಹೇಳಿದ್ದಾರೆ. ಕೇಂದ್ರವನ್ನ ಹೊಣೆ ಮಾಡಿದ್ದಾರೆ, ಸಿಎಂಗೆ ಟಾಂಗ್ ಕೂಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಐವತ್ತು ರೂಪಾಯಿ ಹೆಚ್ಚು ಕೊಡೋದಕ್ಕೆ ಆಗುವುದಿಲ್ಲ, ಕೊಟ್ರೆ ಫ್ಯಾಕ್ಟರಿ ಮುಚ್ಚಬೇಕಾಗುತ್ತೆ ಅಂತ ನಿರಾಣಿ ಅವರು ಹೇಳ್ತಾರೆ. ಸೊ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನ ಕಟ್ಟಿಕೊಂಡು ಕೇವಲ ಐವತ್ತು ರೂಪಾಯಿಗೆ ಇವರು ಈ ರೀತಿಯಾದಂತಹ ಅಪಸ್ವರವನ್ನ ಎತ್ತಾರೆ ಅಂತಂದ್ರೆ ಸೊ ಏನ್ ತಾನೇ ಹೇಳೋದಕ್ಕಾಗುತ್ತೆ? ಐವತ್ತು ರೂಪಾಯಿ ಕೊಡೋದಕ್ಕಾಗೋದಿಲ್ಲ ಅಂತಂದ್ರೆ ದಯವಿಟ್ಟು ನಿಮ್ಮ ಫ್ಯಾಕ್ಟರಿಗಳನ್ನ ಕ್ಲೋಸ್ ಮಾಡ್ಕೊಂಡು ಹೋಗಿ. ರಾಜ್ಯದ ರೈತರಿಗೆ ಕೊಡ್ತಾ ಇದ್ದೀರಿ ನೀವು ವಿನಃ ಬೇರೆ ಯಾರಿಗೂ ಕೊಡ್ತಾ ಇಲ್ಲ. ಕೋಟಿ ಕೋಟಿ ಖರ್ಚು ಮಾಡಿ ನಿಮ್ಮ ಬರ್ತ್ಡೇಗಳಿಗೆನೆ ಹಣವನ್ನ ವ್ಯಯ ಮಾಡ್ತೀರಿ. ಆದ್ರೆ ಇಲ್ಲಿ ರಾಜ್ಯದ ರೈತರು ಕೇಳ್ತಾ ಇರೋದು ಕೇವಲ ಐವತ್ತು ರೂಪಾಯಿ ಎಕ್ಸ್ಟ್ರಾ ಮಾತ್ರ, ಅದನ್ನು ಕೂಡ ಕೊಡೋದಕ್ಕಾಗೋದಿಲ್ಲ ಅಂತಂದ್ರೆ ಹೆಂಗೆ? ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಫ್ಯಾಕ್ಟರಿಗಳನ್ನ ಬಂದ್ ಮಾಡ್ಕೊಂಡು ಹೋಗಿ, ಅವಶ್ಯಕತೆ ಇಲ್ಲ, ನೀವು ಫ್ಯಾಕ್ಟರಿ ನಡ್ಸೋದೇ ಬೇಡ ಅಂತ ಹೇಳ್ಬಿಡ್ತಾರೆ. ಇನ್ನ ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಒಪ್ತಾ ಇಲ್ಲ ರೈತರು. ಪ್ರತಿಭಟನಾ ಸ್ಥಳದಲ್ಲಿ ಮೊಳಗಿದೆ ಜೈಕಾರ. ಬಾಗಲಕೋಟೆ, ವಿಜಯಪುರದಲ್ಲಿ ಉದ್ವಿಗ್ನದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಹೆಡ್ಲೈನ್. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ. ರೈತರ ಆಕ್ರೋಶಕ್ಕೆ ಕೊನೆಗೂ ತಲೆಬಾಗಿದ ಸರ್ಕಾರ. ನೂರು ರೂಪಾಯಿ ಹೆಚ್ಚಳ ಎಲ್ಲಾ ಜಿಲ್ಲೆಗೂ ಅನ್ವಯ ಅಂದ್ರು ಮುಖ್ಯಮಂತ್ರಿಗಳು. ಸರ್ಕಾರದ ನಿರ್ಧಾರಕ್ಕೆ ಕಬ್ಬು ಬೆಳೆಗಾರರು ಘೋಷ್. ಗುರ್ಲಾಪುರದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ. ವಿಜಯಪುರ, ಬಾಗಲಕೋಟೆಯಲ್ಲಿ ಅಪಸ್ವರ. ಬೆಲೆ ಏರಿಕೆ ನಿರ್ಧಾರ ಮೊದಲೇ ಆಗ್ಬೇಕಾಗಿತ್ತು, ವ್ಯತ್ಯಾಸ ಆಗದಂತೆ ಹಣ ಸಿಗಲಿ ಅಂದ್ರು ವಿಜಯೇಂದ್ರ. ಕೇಂದ್ರವನ್ನ ಹೊಣೆ ಮಾಡಿದ ಸಿಎಂಗೆ ಜೋಶಿ ಟಾಂಗ್. ಐವತ್ತು ರೂಪಾಯಿ ಹೆಚ್ಚಿಗೆ ಕೊಡೋದಕ್ಕಾಗೋದಿಲ್ಲ, ಕೊಟ್ರೆ ಫ್ಯಾಕ್ಟರಿ ಮುಚ್ಚಬೇಕಾಗುತ್ತೆ ಅಂದ್ರು ನಿರಾಣಿ. ಕೊಡದಿದ್ರೆ ಬಂದ್ ಮಾಡ್ಕೊಂಡು ಹೋಗಿ ಅಂದ್ರು ಮುಖ್ಯಮಂತ್ರಿಗಳು.
ಮೂರ್ ಸಾವಿರದ ಮುನ್ನೂರಕ್ಕೆ ಒಪ್ತಾ ಇಲ್ಲ ರೈತರು, ಪ್ರತಿಭಟನಾ ಸ್ಥಳದಲ್ಲಿ ಮೊಳಗಿದೆ ಜೇಂಕಾರ. ಬಾಗಲಕೋಟೆ ವಿಜಯಪುರದಲ್ಲಿ ವಿರೋಧದ ಸುರಿಮಳೆ. ಕಿಚ್ಚು ಕಿಚ್ಚು ಕಿಚ್ಚು, ಕಬ್ಬಿನ ಕಿಚ್ಚು ಈಗ ಮಾರ್ಧನಿಸ್ತಾ ಇದೆ. ಕಬ್ಬು ಕಿಚ್ಚಿಗೆ ಬೆಚ್ಚಿದೆ ರಾಜ್ಯ ಸರ್ಕಾರ. ರೈತರ ಸತತ ಹೋರಾಟಕ್ಕೆ ಅಂತೂ ಇಂತೂ ಜಯ ಸಿಕ್ಕಿದೆ. ಆದ್ರೆ ಎಲ್ರಿಗೂ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ನೋಡಿ, ಅನ್ಕೋಬಹುದು ರೈತರು ಹೆಂಗೋ ಖುಷಿ ಆದ್ರಪ್ಪ ನಿನ್ನೆ ನಡೆಸಿದಂತಹ ಪ್ರತಿಭಟನೆಗೆ, ಫೈನಲಿ ಈಗ ಎಲ್ರು ಕೂಡ ಖುಷಿ ಆಗಿದ್ದಾರೆ, ರಾಜ್ಯ ಸರ್ಕಾರ ಕೂಡ ಮಣಿದಿದೆ. ರೈತರು ಅಂದುಕೊಂಡಂತೆ ಅವರ ಬೆಲೆ ಬೆಂಬಲ ಬೆಲೆಗೆ ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನೋಡಿ, ಸರ್ಕಾರದಿಂದ ಐವತ್ತು ರೂಪಾಯಿ, ಮಾಲೀಕರಿಂದ ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಐವತ್ತು ರೂಪಾಯಿ ಅಂತ ಈಗಾಗಲೇ ಸರ್ಕಾರ ಘೋಷಣೆಯನ್ನ ಮಾಡಿರುವಂತದ್ದು. ಈಡೇರ್ತಾ ಹಾಗಾದ್ರೆ ಬೇಡಿಕೆ? ಹೋರಾಟವನ್ನ ಕೈಬಿಟ್ರ ರೈತರು? ಕಬ್ಬು ಕಿಚ್ಚಿಗೆ ಬೆಚ್ಚೋಗ್ಬಿಟ್ಟಿದೆ ರಾಜ್ಯ ಸರ್ಕಾರ. ಒಂಥರ ಹೆಂಗೆ ಅಂತಂದ್ರೆ ಸತತ ಒಂಬತ್ತು ದಿನಗಳಿಂದಲೂ ಕೂಡ ಸರ್ಕಾರ ರೈತರ ಕಿಚ್ಚನ್ನ ಶಮನ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತು. ಆದ್ರೆ ರಾಜ್ಯದ ರೈತರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಬೀದಿ ಬೀದಿಗಳಲ್ಲಿ ಹೋರಾಟವನ್ನ ಮಾಡ್ತಿದ್ದಾರೆ, ಹಾದಿ ಬೀದಿಯಲ್ಲೇ ಅನ್ನವನ್ನ ಬೇಯಿಸ್ಕೊಂಡು ತಿಂತಿದ್ದಾರೆ, ಅಡುಗೆಯನ್ನ ಮಾಡ್ಕೊಂಡು ತಿಂತಾ ಇದ್ದಾರೆ. ಹಗಲು ರಾತ್ರಿ ಎನ್ನದೆ, ಚಳಿ ಮಳೆ ಗಾಳಿ ಅನ್ನದೆ ಹೋರಾಟವನ್ನ ಮಾಡ್ತಾ ಇರುವಂತ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂಬತ್ತು ದಿನ ನಿನ್ನೆಗೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಹೆದ್ದಾರಿಗಳನ್ನ ತಡೆ ಹಿಡಿದು ಅಂಗಡಿ ಮುಂಟು ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಿ ನಾವು ಬೆಳೆದಂತಹ ಬೆಳೆಗೆ ಕೇಳ್ತಾ ಇರೋದು ಕೇವಲ ಮೂರುವರೆ ಸಾವಿರ ರೂಪಾಯಿ ಮಾತ್ರ. ಮೂರುವರೆ ಸಾವಿರ ರೂಪಾಯಿ ದುಡ್ಡು ಹಣವನ್ನ ಕೊಡೋದಕ್ಕಾಗದೇ ಇದ್ರೆ ಏನ್ ಸರ್ಕಾರ ನಡೆಸ್ತೀರಿ ಅಂತ ರಾಜ್ಯದ ರೈತರು ಸರ್ಕಾರಕ್ಕೆ ಚೀಮಾರಿಯನ್ನ ಹಾಕಿದ್ರು. ಹಾಗಾಗಿ ರೈತರ ಸಂಕಷ್ಟವನ್ನ ಎಲ್ಲೋ ಒಂದು ಕಡೆ ಮನಗಂಡಂತಹ ಸರ್ಕಾರ ಈಗ ಕೇವಲ ಒಂದು ಕಡೆ ಕೇವಲ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಮತ್ತೊಂದು ಜಿಲ್ಲೆಗಳಲ್ಲಿ ಈಗಾಗಲೇ ಈ ಬೆಂಬಲ ಬೆಲೆ ಏನ್ ನಿಗದಿ ಮಾಡಿದಾರಲ್ಲ, ಈ ಹಣವನ್ನ ಕೇವಲ ಅಂತಾನೆ ಹೇಳ್ತಿದ್ದಾರೆ. ಕಾರಣ ಅವ್ರು ಕೇಳಿದ್ದು ಮೂರುವರೆ ಸಾವಿರ, ಇವ್ರು ಹೆಚ್ಚು ಮಾಡಿದ್ದು ಬರೀ ನೂರು ರೂಪಾಯಿ ಮಾತ್ರ. ಅದು ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಐವತ್ತು ರೂಪಾಯಿ, ಸಕ್ಕ ಸರ್ಕಾರದಿಂದ ಮತ್ತೊಂದು ಐವತ್ತು ರೂಪಾಯಿ. ಹಾಗಾಗಿ ಒಂದ್ ಕಡೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಬೆಂಬಲ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಕೂಡ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಸಾಥನ್ನ ಕೊಟ್ಟರು, ಹೋರಾಟದಲ್ಲಿ ಭಾಗಿಯಾದ್ರು. ಹೋರಾಟದಲ್ಲಿ ಭಾಗಿಯಾದ ನಂತರ ಈ ಹೋರಾಟಕ್ಕೆ ಮತ್ತಷ್ಟು ಪುಷ್ಟಿ ಬಂತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಯಾವಾಗ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ರಾಜ್ಯದ ರೈತರ ಪರವಾಗಿ ಧ್ವನಿಯನ್ನ ಎತ್ತಿದ್ರೋ ಆಗ ಸರ್ಕಾರಕ್ಕೆ ಒಂದು ರೀತಿಯಾದಂತಹ ಆತಂಕ ಶುರುವಾಯಿತು. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ಅವರು ಕೂಡ ರೈತರ ಪರವಾಗಿ ಎಷ್ಟೋ ಹೋರಾಟಗಳನ್ನ ಮಾಡಿದ್ದಾರೆ. ರೈತರಿಗೆ ಜಯ ತರುವಂತಹ ಆ ಒಂದಷ್ಟು ಘಟನೆಗಳನ್ನ ನಾವು ಗಮನಿಸಿದ್ದೀವಿ. ಸೊ ಅವರ ಪುತ್ರ ಬಿ ವೈ ವಿಜಯೇಂದ್ರ ಅವರು ಪಟ್ಟನ್ನ ಹಿಡಿದಿದ್ದಾರೆ. ರಾಜ್ಯದ ರೈತರಿಗೆ ನ್ಯಾಯವನ್ನ ಒದಗಿಸಿ ಕೊಡ್ಲೇಬೇಕು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದು ಇಲ್ಲಿಗೆ ಶಮನ ಆಗೋದಿಲ್ಲ ಅಂತ ರಾಜ್ಯ ಸರ್ಕಾರಕ್ಕೂ ಕೂಡ ಗೊತ್ತಾಯ್ತು. ಹಾಗಾಗಿ ತತ್ಕ್ಷಣವೇ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. ಏನಂತಂದ್ರೆ, ನೋಡಿ, ರಾಜ್ಯದಲ್ಲಿ ಈ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ರಾಜ್ಯದ ರೈತರು ಒಂದು ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ನಮ್ಗೆ ಅಷ್ಟು ಪೇ ಮಾಡೋದಕ್ಕಾಗೋದಿಲ್ಲ ಅಥವಾ ಅಷ್ಟು ದರ ನಿಗದಿ ಮಾಡೋದಕ್ಕಾಗೋದಿಲ್ಲ, ನಾವು ಹೆಲ್ಪ್ಲೆಸ್, ದಯವಿಟ್ಟು ನಿಮ್ಮ ಸಹಾಯ ಬೇಕಾಗಿದೆ, ನಿಮ್ಮ ಕಾಲಾವಕಾಶ ನಮಗೆ ಅಗತ್ಯ ಇದೆ, ಕಾಲಾವಕಾಶ ಯಾವಾಗ ಕೊಡ್ತೀರಾ ಅಂತ ಹೇಳಿ, ಅಥವಾ ನೀವೇ ರಾಜ್ಯಕ್ಕೆ ಒಂದು ಬಾರಿ ಭೇಟಿಯನ್ನ ಕೊಟ್ಟು ಈ ಕಿಚ್ಚನ್ನ ಶಮನ ಮಾಡುವಂತಹ ಕೆಲಸವನ್ನ ಮಾಡಿದ್ರೆ ಬಹಳ ಉತ್ತಮ ಅಂತ ರಾಜ್ಯದ ರೈತರ ಪರವಾಗಿ ಅಂದ್ರೆ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಉಲ್ಲೇಖ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೀತಾರೆ ಸಿಎಂ ಸಿದ್ದರಾಮಯ್ಯನವರು. ಅಷ್ಟೇ ಅಲ್ಲದೆ ನೀವು ಕೇಂದ್ರದ ನಾಯಕರು ತಂದಿಟ್ಟಂತಹ ತಮಾಷೆಗೆ ಇವತ್ತು ನಾವು ಸಂಕಷ್ಟವನ್ನ ಅನುಭವಿಸಬೇಕಾಗಿದೆ. ಯಾಕಂತಂದ್ರೆ ಮಹಾರಾಷ್ಟ್ರಕ್ಕೆ ಅಂದ್ರೆ ಅಲ್ಲಿ ಬೆಳೆಯುವಂತಹ ಕಬ್ಬಿನ ಬೆಳೆಗೆ ಮೂರು ಸಾವಿರದ ಆರ್ನೂರು ರೂಪಾಯಿ ದರವನ್ನ ನಿಗದಿ ಮಾಡಿದ್ದೀರಿ. ಇಲ್ಲಿನ ರೈತರು ಪ್ರಶ್ನೆ ಮಾಡ್ತಿದ್ದಾರೆ, ಮಹಾರಾಷ್ಟ್ರಕ್ಕೆ ಯಾಕೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿದ್ದೀರಿ, ನಮ್ಮ ಕರ್ನಾಟಕದ ರೈತರಿಗೆ ಯಾಕೆ ಕೇವಲ ಮೂರ್ ಸಾವಿರದ ಇನ್ನೂರು ರೂಪಾಯಿ ದರವನ್ನ ನಿಗದಿ ಮಾಡಿದ್ದೀರಿ? ನಮಗೂ ಮಹಾರಾಷ್ಟ್ರದ ರೀತಿಯಲ್ಲೇ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ, ನಮಗೆ ಕೇವಲ ಮೂರುವರೆ ಸಾವಿರ ರೂಪಾಯಿ ಮಾತ್ರ ದರವನ್ನ ನಿಗದಿ ಮಾಡಿ. ಮಲತಾಯಿ ಧೋರಣೆ ಯಾಕೆ ಮಾಡ್ತಾ ಇದ್ದೀರಿ? ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ ಮಾಡ್ತಾ ಇದ್ದೀರಿ? ಮಹಾರಾಷ್ಟ್ರದ ರೈತರು ಏನ್ ಸ್ಪೆಷಲ್? ಕರ್ನಾಟಕದ ರೈತರು ಹಾಗಾದ್ರೆ ಅಷ್ಟು ಕೀಳ? ಇದು ಸಹಜವಾಗಿಯೇ ಮೂಡುತ್ತೆ, ಎಲ್ರಿಗೂ ಕೂಡ ಸಹಜವಾಗಿ ಮೂಡುತ್ತೆ ಈ ಪ್ರಶ್ನೆ. ಅವರು ರೈತರೇ, ಇವರು ರೈತರೇ, ಅದ್ರಲ್ಲೇನಿದೆ? ಗ್ರೂಪಿಸಮ್ ಏನಾದ್ರೂ ಮಾಡ್ತಾ ಇದ್ದೀರಾ? ಅದರಲ್ಲೂ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಇರುವಂತಹ ಕಾರ್ಖಾನೆಗಳ ಮಾಲೀಕರು ಕೂಡ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಒಂಬತ್ತು ದಿನಗಳವರೆಗೂ ಕೂಡ ಗುರ್ಲಾಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಅಹೋರಾತ್ರಿ ಧರಣಿಗಳು ನಡೀತಾ ಇದೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸಚಿವರೇ ಸಚಿವರೇ ಕಾರ್ಖಾನೆಗಳನ್ನ ಹೊಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು. ಈ ಭಾಗದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ ಅಂದ್ರೂ ಕೂಡ ಸಚಿವ ಸ್ಥಾನ ಸೈಡ್ ಗಿಡಣ ಅಥವಾ ಕಾರ್ಖಾನೆಯ ಮಾಲೀಕರು ಅಂತ ಸೈಡ್ ಗಿಡಣ, ಒಬ್ಬ ಜನಪ್ರತಿನಿಧಿಗಳಾಗಿ ರಾಜ್ಯದಲ್ಲಿ ರೈತರು ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಿದ್ದಾರೆ, ಅಟ್ಲೀಸ್ಟ್ ಅವರ ಪರವಾಗಿ ಧ್ವನಿಯನ್ನ ಎತ್ತಾಣ, ಮಾತಾಡೋಣ ಅಂತ ಕಿಂಚಿತ್ತು ಕಾಮನ್ ಸೆನ್ಸ್ ಕೂಡ ಇವ್ರಿಗಿಲ್ಲ ಅಂತಂದ್ರೆ ಇವರನ್ನ ಆಯ್ಕೆ ಮಾಡಿ ನಾವು ತಪ್ಪು ಮಾಡಿದ್ವಿ ಅಂತ ಅನ್ಸೋದು ಸಹಜ. ಇಲ್ಲಿವರೆಗೂ ಕೂಡ ನೋಡಿ, ಇಲ್ಲಿವರೆಗೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಯಾರೊಬ್ರು ಕೂಡ ಸ್ಟೇಟ್ಮೆಂಟ್ ಕೊಡ್ತಿಲ್ಲ. ಬಟ್ ಇಲ್ಲಿ ನಿರಾಣಿ ಅವರು ಮಾತ್ರ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಬಿಟ್ರೆ ನಮ್ಗೆ ಕಷ್ಟ ಆಗ್ಬಿಡುತ್ತೆ, ನಾವು ಫ್ಯಾಕ್ಟರಿಗಳನ್ನ ಮುಚ್ಕೊಂಡು ಹೋಗ್ಬೇಕಾಗುತ್ತೆ, ಎಲ್ಲಿಗೋಗೋಣ ನಾವು ಅಂತ ಕೇಳ್ತಾರೆ. ಕೋಟಿ ಕೋಟಿ ಇದೆ, ಸಾವಿರಾರು ಕೋಟಿಯ ಒಡೆಯರ್ ನೀವು, ಕೇವಲ ಐವತ್ತು ರೂಪಾಯಿ ನಿಮ್ಗೆ ಹೆಚ್ಚಾಗಿ ಹೋಗ್ಬಿಡುತ್ತಾ? ಐವತ್ತು ರೂಪಾಯಿಂದ ನೀವು ಮನೆ ಕಟ್ತೀರಾ? ಐಷಾರಾಮಿ ಜೀವನವನ್ನ ಮಾಡ್ತಿದ್ದೀರಿ. ಇದೇ ಜನರಿಂದ ನೀವು ಓಟನ್ನ ಪಡ್ಕೊಂಡಿದ್ದೀರಿ. ಇದೇ ರೈತರು ನಿಮ್ಮ ಮನೆ ಬಾಗಿಲಿಗೆ ಬಂದು ನೀವು ಕೂಡ ಇವರ ಮನೆ ಬಾಗಿಲಿಗೆ ಹೋಗಿ ಓಟನ್ನ ತಗೊಂಡಿದ್ದೀರಿ. ಆವಾಗ ಈ ಮಾತುಗಳೆಲ್ಲ ನೆನಪಾಗ್ಲಿಲ್ವಾ? ಕೇವಲ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿ ಯೋಚನೆ ಮಾಡಬೇಡಿ, ರಾಜ್ಯದ ರೈತರ ಪರವಾಗಿ ನಿಂತ್ಕೊಂಡು ಅಥವಾ ಒಬ್ಬ ಜನಪ್ರತಿನಿಧಿಯಾಗಿ ಮಾತಾಡಿ. ಈಗೆಲ್ಲರೂ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ನಾವೇನಾದ್ರೂ ಮಾತಾಡಿದ್ರೆ ನಮ್ ಬುಡಕ್ಕೂ ಬಂದ್ಬಿಡುತ್ತೆ, ಮಾತಾಡುವಂತಹ ಅಗತ್ಯತೆನೇ ಇಲ್ಲ, ಸೈಲೆಂಟ್ ಅಸ್ತ್ರವನ್ನ ಬಳಸ್ಕೊಂಡ್ಬಿಡೋಣ ಅಂತ ಸಾಕಷ್ಟು ನಾಯಕರು ಸೈಲೆಂಟ್ ಆಗಿದ್ದಾರೆ. ಬಟ್ ಇಲ್ಲಿ ಮುಖ್ಯವಾಗಿ ನಾವು ಬಿ ವೈ ವಿಜಯೇಂದ್ರ ಅವರನ್ನ ನಿಜವಾಗ್ಲೂ ಕೂಡ ಅವರ ಕಾರ್ಯವೈಖರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕಾಗುತ್ತೆ. ಹುಟ್ಟು ಹಬ್ಬ ಇದ್ರೂ ಕೂಡ don't care. ಹುಟ್ಟು ಹಬ್ಬ ಇದ್ರೆ ರಾಜಕಾರಣಿಗಳು ಹೆಂಗಂತಂದ್ರೆ ಪಬ್ಬು, ಬಾರು, ರೆಸ್ಟೋರೆಂಟು ಅಥವಾ ಫಾರಿನ್ಗೆ ಹೋಗಿ ಬರ್ತ್ಡೇಗಳನ್ನ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಅಥವಾ ಬ್ಯಾನರ್ಗಳನ್ನ ಹಾಕೊಂಡು ದೊಡ್ಡ ದೊಡ್ಡ ಹಾರ ತುರಾಯಿಗಳ ಮುಖಾಂತರ ಕೇಕ್ ಅನ್ನ ಕತ್ತರಿಸುವುದರ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ತಾರೆ. ಆದ್ರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರ ಪುತ್ರ ಬಿ ವೈ ವಿಜಯೇಂದ್ರ ಅವರು ಹುಟ್ಟುಹಬ್ಬ ಇದ್ರೂ ಕೂಡ ರಾಜ್ಯದ ರೈತರ ಕಣ್ಣಲ್ಲಿ ನೀರು ಬರ್ತಾ ಇದೆ, ಇಂತಹ ಸಂದರ್ಭದಲ್ಲಿ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಏನು ಮಾಡ್ಲಿ, ನನಗೆ ಅಗತ್ಯತೆ ಇಲ್ಲ ಅಂತ ಅವರ ಹುಟ್ಟುಹಬ್ಬವನ್ನ ಕ್ಯಾನ್ಸಲ್ ಮಾಡಿ ರಾಜ್ಯದ ರೈತರ ಜೊತೆಯಲ್ಲೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡ್ರು. ಯಾವ ತರ ಅಂತಂದ್ರೆ ಕಬ್ಬು ಬೆಲ್ಲವನ್ನ ನೀಡೋದ್ರ ಮುಖಾಂತರ ಅದೇ ಸಿಹಿ, ಈ ಬಾರಿ ನಾನು ನಿಮ್ಮ ಜೊತೆಯಲ್ಲಿ ಇದ್ದು ಸಿಹಿಯನ್ನ ಉಣಬಡಿಸ್ತೀನಿ, ನೀವು ಕೇಳಿರುವಂತಹ ಬೆಂಬಲ ಬೆಲೆಯನ್ನ ನಿಗದಿಪಡಿಸಿನೇ ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ ಅಂತ ಪಣವನ್ನ ತೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ರಾಜ್ಯ ಸರ್ಕಾರ ಬಿ ವೈ ವಿಜಯೇಂದ್ರ ಅವರ ಮಾತಿಗೆ ಒಂದು ಕಡೆ ಹೂಗುಟ್ಟಿದೆ ಅಂತಾನೆ ಹೇಳ್ಬೋದು. ರಾಜ್ಯದ ರೈತರು ನಡೆಸಿದಂತ ಅಹೋರಾತ್ರಿ ಧರಣಿಗೆ ತಲೆ ಬಾಗಿದೆ ಅಂತಲೂ ಕೂಡ ಹೇಳ್ಬೋದು. ಏನೇ ಆಗಿರ್ಬೋದು, ಇವತ್ತು ರಾಜ್ಯದಲ್ಲಿ ಒಂದು ಕಡೆ ಸಾಕಷ್ಟು ರೈತರು ಖುಷಿಯಾಗಿದ್ದಾರೆ, ಕೆಲವೊಂದಷ್ಟು ರೈತರು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡಿ, ಹಾಗಾಗಿ ತಣ್ಣಗಾಗ್ತಾನೆ ಇಲ್ಲ ಕಬ್ಬಿನ ಕಿಚ್ಚು, ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನ ಪರಿಸ್ಥಿತಿಯತ್ತ ಹೋಗ್ತಾ ಇದೆ. ಕಬ್ಬು ಬೆಳೆಗಾರರು ಕೇಳಿದ್ದೇನು ಅಂತ ನೋಡೋದಾದ್ರೆ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಬೇಕು ನಮಗೆ ಅಂತ ಕೇಳಿದ್ದಾರೆ. ಪ್ರತಿ ಟನ್ಗೆ ನಾವು ಕೇಳ್ತಾ ಇರೋದು ಮೂರುವರೆ ಸಾವಿರ ರೂಪಾಯಿ ಹಣ ಅಷ್ಟೇ, ಅದಕ್ಕೂ ಮೇಲೆ ಬೇಡ, ಅದಕ್ಕೂ ಕೆಳಗೂ ಬೇಡ, ನಮಗೆ ಈಕ್ವಲ್ ಆಗಿ ಕೊಡಿ ಅಂತ ಕೇಳ್ತಿದ್ದಾರೆ. ಕಟಾವು ಸಾಗಣೆ ವೆಚ್ಚವನ್ನ ಇಳಿಸಬೇಕಾಗುತ್ತೆ. ಕಟಾವು ಮಾಡಿಸಿರ್ತೀವಿ ನಾವು, ಕೂಲಿಗಾರರಿಗೆ ಅಷ್ಟು ಹಣವನ್ನ ಕೊಟ್ಟಿರ್ತೀವಿ, ಅದರಲ್ಲೇ ನಮ್ಗೆ ಹಣ ವ್ಯಯ ಆಗೋಗ್ಬಿಡುತ್ತೆ. ನಾವು ಏನು ಕಬ್ಬಿಗೆ ಹಾಕಿರುವಂತಹ ಹಣ ಕೂಡ ನಮ್ಗೆ ಕೈ ಸೇರುವುದಿಲ್ಲ, ದಯವಿಟ್ಟು ಕಟಾವು ಸಾಗಣೆ ವೆಚ್ಚವನ್ನು ಕೂಡ ಕಡಿಮೆ ಮಾಡಿ. ಕಬ್ಬು ಕೊಟ್ಟ ಹದಿನೈದು ದಿನದಲ್ಲಿ ನಮ್ಗೆ ಹಣ ಬಂದ್ಬಿಡ್ಬೇಕು. ಹೆಂಗೆ ಅಂತಂದ್ರೆ ಈ ಮಿಡಲ್ ಮ್ಯಾನ್ಗಳಿರ್ತಾರೆ, ಮಧ್ಯವರ್ತಿಗಳಿರ್ತಾರೆ, ಕಬ್ಬು ತಗೊಂಡು ಹೋಗ್ತಾರೆ, ಕಾರ್ಖಾನೆಗೆ ಹಾಕ್ತಾರೆ, ಹದಿನೈದು ದಿನ ಅಲ್ಲ ಒಂದೆರಡು ತಿಂಗಳು ಮೂರ್ ತಿಂಗಳಾದ್ರೂ ಕೂಡ ಹಣವನ್ನ ಸಂದಾಯ ಮಾಡೋದೇ ಇಲ್ಲ. ಇನ್ನೆಲ್ಲಿ ಬೆಳೆದಿರೋ ದುಡ್ಡು ಕೈಗೆ ಬರೋದು, ಅದೇನೋ ಹೇಳ್ತಾರಲ್ಲ, ಕೈಗೆ ಬಂತದ್ದು ಬಾಯಿಗೆ ಬರ್ಲಿಲ್ಲ ಅನ್ನೋ ಪರಿಸ್ಥಿತಿ ಎಷ್ಟೋ ರೈತರು ಆ ಈಗ್ಲೂ ಕೂಡ ಆ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ತೂಕದ ಮೋಸ ತಪ್ಪಿಸ್ಬೇಕು. ಎಲ್ಲೋ ತಗೊಂಡು ಹೋಗ್ತಾರೆ, ತೂಕವನ್ನ ಹಾಕ್ತಾರೆ, ಆ ಒಂದು ಟನ್ನೋ ಅಥವಾ ಎರಡು ಟನ್ನೋ ಇತ್ತು ಅಂತಂದ್ರೆ ಕಡಿಮೆ ಲೆಕ್ಕ ಬರೆದು ಇಷ್ಟೇ ಬಂದಿರೋದು ಅಂತ ಹೇಳ್ತಾರೆ. ಪಾಪ ರೈತ ಏನ್ ಮಾಡಕ್ ತಾನೇ ಸಾಧ್ಯ? ನೋಡೋದಕ್ಕಾಗಲ್ಲ ಅಥವಾ ಪ್ರಶ್ನೆ ಮಾಡೋದಕ್ಕೂ ಆಗುದಿಲ್ಲ. ಪ್ರಶ್ನೆ ಮಾಡಿದ್ರೆ ನಿಮ್ಮ ಕಬ್ಬೆ ಬೇಡ ನಮ್ಗೆ, ಬೇರೆ ಕಡೆ ಎಲ್ಲಾದ್ರೂ ಹೋಗಿ ತಗೊಂಡ್ ಕೊಡಿ ಅಂತ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ರೈತರು ಎದುರ್ಕೊಂಡು ಎಷ್ಟೋ ಆಗಿದ್ದಾಯ್ತು ಕೊಡಪ್ಪ ಆಯ್ತು ಅಂತ ಸುಮ್ಮನೆ ಆಗ್ತಾರೆ. ಇನ್ನ ದಿನಕ್ಕೆ ಹನ್ನೆರಡು ಗಂಟೆ ವಿದ್ಯುತ್ ಪೂರೈಕೆ ಆಗ್ಬೇಕಾಗಿದೆ. ಸೊ ಈಗ ರಾಜ್ಯದಲ್ಲಿ ಒಂದು ಕಡೆ ಗೃಹ ಜ್ಯೋತಿ ಕೂಡ ಉತ್ತಮ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಬಟ್ ಹನ್ನೆರಡು ಗಂಟೆ ವಿದ್ಯುತ್ ಕೊಡ್ಲೇಬೇಕು ಅಂತ ಆಗ್ರಹವನ್ನ ಮಾಡ್ತಿದ್ದಾರೆ. ಬಟ್ ರಾಜ್ಯ ಸರ್ಕಾರನೇ ಇದಕ್ಕೆ ಸ್ಪಂದನೆ ಮಾಡಬೇಕಾಗಿದೆ. ಇನ್ನು ಸಕ್ಕರೆ ಆಯುಕ್ತರ ಕಚೇರಿಯನ್ನ ಸ್ಥಾಪನೆ ಮಾಡಬೇಕಾಗಿದೆ. ನೋಡಿ, ಸಕ್ಕರೆ ಆಯುಕ್ತರ ಕಚೇರಿ ಕೂಡ ನಿರ್ಮಾಣ ಆಗ್ಬೇಕು. ಯಾಕಂತಂದ್ರೆ ಆಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ ಅಷ್ಟೇ ಅಲ್ಲದೆ ರೈತರು ಯಾವ ರೀತಿಯಾದಂತಹ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ಏನೇನೆಲ್ಲ ಧೋರಣೆಗಳಾಗ್ತಾ ಇದೆ ಅನ್ನೋದನ್ನ ತಿಳ್ಕೋಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಒಂದು ಕಚೇರಿ ಇರಬೇಕು. ಆ ಕೆಚ್ ಕಚೇರಿಯಲ್ಲಿ ಆಯುಕ್ತರು ಕೂಡ ಇರಬೇಕು, ಆಯುಕ್ತರ ಹತ್ರ ಮಾತಾಡ್ಬೇಕು, ಅವ್ರ ಹತ್ರ ಎಲ್ಲ ಅಪ್ಡೇಟ್ಸ್ ಗಳನ್ನ ನೀಡಬೇಕು ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ಸಕ್ಕರೆ ಆಯುಕ್ತರ ಕಚೇರಿಯನ್ನ ನಿರ್ಮಾಣ ಮಾಡುತ್ತಾ ಇಲ್ವಾ ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ. ಇನ್ನ ಸರ್ಕಾರ ಒಪ್ಕೊಂಡಿದೆ. ಹೆಂಗೆ ಹೆಂಗೆ ಒಪ್ಕೊಂಡಿದೆ ಅಂತ ನೋಡೋದಾದ್ರೆ ಪ್ರತಿ ಟನ್ನಿಗೆ ಈಗ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನ ನೀಡಿದೆ. ಅಂದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ಕೇಳಿದ್ರೆ ಈಗ ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಸರ್ಕಾರ ಒಪ್ಕೊಂಡಿರುವಂತದ್ದು. ಆಗಸ್ಟ್ ಬಳಿಕ ತೀರ್ಮಾನ ಮಾಡ್ತೀವಿ, ಅಲ್ಲಿವರೆಗೂ ಇಲ್ಲ. ಆಗಸ್ಟ್ ಅಂತಂದ್ರೆ ಮುಂದಿನ ವರ್ಷ ತೀರ್ಮಾನ ಆಗುತ್ತೆ. ಮೂರ್ ಸಾವಿರದ ಇನ್ನೂರು ಪ್ಲಸ್ ಐವತ್ತು ಐವತ್ತರಂತೆ, ಅಂದ್ರೆ ಮೂರ್ ಸಲ ಹಣ ಕೊಡ್ತೀವಿ. ಸಮಿತಿ ರಚನೆಯ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅಧಿವೇಶನದ ಒಳಗೆ ನಿರ್ಧಾರವನ್ನ ಮಾಡ್ತೀವಿ, ಅಲ್ಲಿವರೆಗೂ ಕೂಡ ಎಲ್ಲರೂ ಸೈಲೆಂಟ್ ಆಗಿರ್ಬೇಕು. ಸುಮ್ಮ ಸುಮ್ನೆ ಈಗ ರಂಪ್ ರಾಮಾಯಣ ಮಾಡಿ ಬೀದಿಗೆ ಬಂದು ಹೋರಾಟ ಗೀರಾಟ ಮಾಡಿದ್ರಿ ಅಂತಂದ್ರೆ ಇರೋ ಕೊಟ್ಟಿರೋ ಚಾನ್ಸ್ ಕೂಡ ಕಳೆದು ಬಿಡ್ತೀವಿ ಅನ್ನೋ ರೀತಿಯಲ್ಲಿ ವಾರ್ನಿಂಗ್ ಕೊಟ್ಟಂಗೆ ಕಾಣಿಸ್ತಾ ಇದೆ. ಕಚೇರಿ ನಿರ್ಮಾಣದ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಏನು ಆಯುಕ್ತರ ಕಚೇರಿ ನಿರ್ಮಾಣ ಮಾಡ್ಬೇಕು ಅಂತ ಕೇಳಿದ್ರಲ್ಲ, ಓಕೆ ಕಾಲಾವಕಾಶ ಕೊಡಿ, ಕಚೇರಿ ನಿರ್ಮಾಣ ಮಾಡ್ಕೊಡ್ತೀವಿ ಅಂತಾನೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ರೈತರಿಗೂ ಕೂಡ ಒಂದು ಸ್ವಲ್ಪ ಎಲ್ಲ ಒಂದು ಕಡೆ ಹೋಪ್ ಇದೆ. ನೋಡೋಣ ಏನಾಗುತ್ತೆ ಏನು. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಸಿದ್ದರಾಮಯ್ಯನವರು ಒಂದು ಉತ್ತಮ ನಿರ್ಧಾರವನ್ನ ಕೈಗೊಂಡಿದ್ದಾರೆ, ಬ್ಯಾಲೆನ್ಸ್ಡ್ ಆಗಿ ನಿನ್ನೆ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಇನ್ನ ಸಿಎಂ ಸಭೆಯಲ್ಲಿ ಚೌಕಾಸಿ ಆಯ್ತಾ, ಕಾರ್ಖಾನೆ ಮಾಲೀಕರು ಏನಂದ್ರು ಅಂತಾನು ನೋಡ್ಬೇಕಾಗುತ್ತೆ. ನೋಡಿ, ಐದು ವರ್ಷಗಳಿಂದ ಎಂ ಎಸ್ ಪಿ ಹೆಚ್ಚು ಮಾಡಿಲ್ಲ, ಐದು ವರ್ಷಗಳಿಂದಲೂ ಕೂಡ ಎಂ ಎಸ್ ಪಿ ಅನ್ನ ಹೆಚ್ಚು ಮಾಡಿಲ್ಲ. ಸೊ ಹಾಗಾಗಿ ಎಂ ಎಸ್ ಪಿ ಹೆಚ್ಚು ಮಾಡಿ ಅಂತ ಕೇಳ್ತಿದ್ದಾರೆ. ನಾಲ್ಕು ವರ್ಷದಿಂದ ಎಥೆನಾಲ್ ದರ ಕೂಡ ಹೆಚ್ಚಿಸಿಲ್ಲ, ನಾಲ್ಕು ವರ್ಷಗಳಾದ್ರೂ ಕೂಡ ಎಥೆನಾಲ್ ದರವನ್ನ ಕೇಂದ್ರ ಹೆಚ್ಚಿಗೆ ಮಾಡಿಲ್ಲ, ನಾವು ಅದನ್ನ ಹೆಚ್ಚಿಗೆ ಮಾಡಿ ಅಂತ ಕೇಳ್ತಾ ಇದ್ದೀವಿ. ದರ ಹೆಚ್ಚಳ ಮಾಡದ ಕಾರಣಕ್ಕೆ ಸಮಸ್ಯೆ ಆಗ್ತಾ ಇದೆ, ಯಾಕೆ ಇದನ್ನ ಪರಿಗಣನೆ ಮಾಡ್ತಾ ಇಲ್ಲ?
ಮಹಾರಾಷ್ಟ್ರದಲ್ಲಿ ಇಳುವರಿ ಪ್ರಮಾಣ ಹದಿನಾಲ್ಕು ಪರ್ಸೆಂಟ್ ರಷ್ಟಿದೆ, ಇಲ್ಲಿ ಕಡಿಮೆ, ಅದೇ ದರ ಕೊಡೋದಕ್ಕಾಗುವುದಿಲ್ಲ. ಇಲ್ಲಿ ಮಹಾರಾಷ್ಟ್ರ ಮುಖ್ಯವಾಗಿ ಹೆಂಗೆ ಅಂತಂದ್ರೆ ಒಂದು ಲೆವೆಲ್ ಅಲ್ಲಿ ಇದೆ, ಒಂದು ಪೀಕ್ ಅಲ್ಲಿ ಇದೆ. ಎಲ್ಲರೂ ಕೂಡ ಮಹಾರಾಷ್ಟ್ರಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಕೊಡ್ತಿದ್ದಾರೆ, ಆದ್ಯತೆಯನ್ನ ಕೊಡ್ತಿದ್ದಾರೆ. ಯಾಕಷ್ಟು ಆದ್ಯತೆ ಮಹಾರಾಷ್ಟ್ರಕ್ಕೆ, ಕರ್ನಾಟಕಕ್ಕೆ ಯಾಕಷ್ಟು ಆದ್ಯತೆ ಇಲ್ಲ? ಸಕ್ಕರೆ ಎಥೆನಾಲ್ ಉತ್ಪಾದನೆಗೆ ನಿಯಂತ್ರಣ ಹಾಕಿದ್ದಾರೆ. ಕೇಂದ್ರದ ನೀತಿಗಳಿಂದಾಗಿ ನಮಗೆ ತುಂಬಾ ಅಂದ್ರೆ ತುಂಬಾ ನಷ್ಟ ಆಗ್ತಾ ಇದೆ ಅಂತಲೂ ಕೂಡ ರೈತರು ತಮ್ಮ ಅಳಲನ್ನ ತೊಡ್ಕೊಳ್ತಾ ಇದ್ದಾರೆ. ಆದ್ರೆ ಉತ್ತರ ಭಾರತದ ಕಾರ್ಖಾನೆಗಳಿಗೆ ಲಾಭ ಆಗ್ತಾ ಇದೆ, ನಮಗೆ ಯಾವುದೇ ರೀತಿಯಾದಂತಹ ಲಾಭ ಆಗ್ತಾ ಇಲ್ಲ. ಆದ್ರೆ ಉತ್ತರ ಭಾರತದ ಕಾರ್ಖಾನೆಗಳಿಗೆ ಲಾಭ ಆಗ್ತಾ ಇದೆ, ಇದನ್ನ ಹೇಗಾದ್ರೂ ಮಾಡಿ ತಪ್ಪಿಸಿ. ಆದ್ರೆ ಇದನ್ನ ಸರಿಪಡಿಸೋದಕ್ಕೆ ಕೇಂದ್ರಕ್ಕೆ ರಾಜ್ಯ ಪತ್ರವನ್ನ ಬರಿಬೇಕು. ಆದ್ರೆ ಇದ್ರ ಬಗ್ಗೆ ಏನ್ ಪತ್ರ ಗಿತ್ರ ಏನು ಬರಿತಾ ಇಲ್ಲ. ರಾಜ್ಯ ನಾಯಕರು ಯಾವುದೇ ರೀತಿಯಾದಂತಹ ಆ ಪತ್ರಗಳನ್ನ ಬರಿತಾ ಇಲ್ಲ, ಸುಮ್ಮನೆ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ವಿದ್ಯುತ್ ಖರೀದಿ ದರವನ್ನು ಕೂಡ ರಾಜ್ಯ ಸರ್ಕಾರ ಹೆಚ್ಚಿಸಬೇಕಾಗಿದೆ, ಇಲ್ಲದೆ ಇದ್ರೆ ಕಾರ್ಖಾನೆಗಳನ್ನ ಬಿಟ್ಕೊಡ್ತೀವಿ, ಸರ್ಕಾರನ ನಡ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇಷ್ಟು ದಿನ ಏನು ಇರ್ಲಿಲ್ಲ ಪ್ರಾಬ್ಲಮ್, ಆರಾಮಾಗಿ ಲಾಭ ತಗೊಳ್ತಾ ಇದ್ರು. ಈಗ ಕಾರ್ಖಾನೆಗಳನ್ನ ಬಿಟ್ಕೊಟ್ಬಿಡ್ತೀವಿ, ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಕಾರ್ಖಾನೆಗಳನ್ನ ಫ್ಯಾಕ್ಟರಿಗಳನ್ನ ಬಿಟ್ಕೊಟ್ಬಿಡ್ತೀವಿ, ನೀವೇ ನಡ್ಸ್ಕೊಳ್ಳಿ, ನಮ್ಗೇನಾಗ್ಬೇಕು, ಸರ್ಕಾರದ ಅಧೀನದಲ್ಲೇ ಇರ್ಲಿ ಅಂತ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಹೇಳ್ತಿದ್ದಾರೆ. ಸೊ ತುಂಬಾ ಲಾ ನಷ್ಟ ಆಗ್ತಾ ಇದೆಯಂತೆ ಅವರಿಗೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಕೂಡ ನಡ್ಸಕ್ಕಾಗಿಲ್ಲ ಅಂತಂದ್ರೆ ಕೈ ಬಿಟ್ಟು ಬಿಡಿ ಅಂತಾನು ಕೂಡ ಹೇಳ್ಬಿಡ್ತಾರೆ. ಇನ್ನ ಸಿಎಂ ಸಭೆಯಲ್ಲಿ ಚೌಕಾಸಿ ಆಗಿದೆ, ಹಾಗಾಗಿ ಚೌಕಾಸಿ ಸಿದ್ದರಾಮಯ್ಯ ಅಂತ ಹೇಳ್ತಿದ್ದಾರಂತೆ ನೋಡಿ. ಎಂಎಸ್ಪಿ ಎಥೆನಾಲ್ ಬೆಲೆ ಹೆಚ್ಚಿಸಿ ಅಂತ ಕೇಂದ್ರವನ್ನ ಕೇಳಿದ್ರ ಕೇಳಿದ್ರ ಇಲ್ವಾ ಅದು ಪ್ರಶ್ನೆ. ನಷ್ಟದಲ್ಲಿದ್ರೆ ಹೀಗೆ ಒಂದರಿಂದ ಎರಡು ಮೂರು ಕಾರ್ಖಾನೆ ಮಾಡ್ತಿದ್ರಿ, ನಷ್ಟದಲ್ಲಿ ಇದ್ದಿದ್ರೆ ಹೆಂಗಪ್ಪ ಒಂದರಿಂದ ಎರಡು ಮೂರು ಕಾರ್ಖಾನೆಗಳನ್ನ ಮಾಡ್ತಾ ಇದ್ರಿ. ನೋಡಿ, ಬರೋಬ್ಬರಿ ಮೂವತ್ತಾರು ಕಾರ್ಖಾನೆಗಳಿದೆ ನಮ್ಮ ಕರ್ನಾಟಕದಲ್ಲಿ ಸಕ್ಕರೆ ಕಾರ್ಖಾನೆಗಳು. ಒಬ್ಬೊಬ್ಬರ ಹೆಸರಲ್ಲೇ ಎರಡು ಮೂರು ಎರಡು ಮೂರು ಕಾರ್ಖಾನೆಗಳಿದೆ. ನಷ್ಟ ಆಗಿದ್ರೆ ಮಾಡ್ತಾ ಇದ್ರು ಅವರು, ಲಾಭ ಇರೋದಕ್ಕೆ ತಾನೇ ಮಾಡ್ತಾ ಇರೋದು. ಲಾಭ ಇಲ್ಲದೆ ಯಾರು ಕಾರ್ಖಾನೆಗಳನ್ನ ಮಾಡ್ತಾರೆ? ಶುಗರ್ ಫ್ಯಾಕ್ಟರಿಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ದೊಡ್ಡ ದೊಡ್ಡ ಉದ್ಯಮಗಳಲ್ಲೇ, ಅದರಲ್ಲೂ ಮುಖ್ಯವಾಗಿ ಸಚಿವರೇ ಒಂದೊಂದು ಎರಡೆರಡು ಮೂರ್ ಮೂರು ಫ್ಯಾಕ್ಟರಿಗಳನ್ನ ತಮ್ಮ ತೆಕ್ಕೆಯಲ್ಲಿ ಇಟ್ಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಜಾರಕಿಹೊಳಿ ಫ್ಯಾಮಿಲಿ ಅಂತೂ ನಾಲ್ಕರಿಂದ ಐದು ಫ್ಯಾಕ್ಟರಿಗಳನ್ನ ಇಟ್ಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಜಾರಕಿಹೊಳಿ ಫ್ಯಾಮಿಲಿನೇ ನಾಲ್ಕೈದು ಫ್ಯಾಕ್ಟರಿಗಳನ್ನ ಇಟ್ಕೊಂಡಿದ್ದಾರೆ. ನಷ್ಟ ಆಗಿದ್ರೆ ಇಟ್ಕೋತಾ ಇದ್ರಾ? ಸಾಧ್ಯನೇ ಇಲ್ಲ. ಇದೆಲ್ಲ ಹೇಳೋದಕ್ಕೆ ಹೋಗಬೇಡಿ, ನನ್ಗೆಲ್ಲ ಗೊತ್ತಿದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸುಮ್ಮನೆ ಈ ತರ ಎಲ್ಲ ಊಹಾಪೋಹದ ಮಾತುಗಳನ್ನ ಅಥವಾ ನಮಗೆ ಲಾಭ ಇಲ್ಲ ಬರೀ ನಷ್ಟನೇ ಇದೆ ಅಂತ ಹೇಳಿದ್ರೆ ನಾನು ನಂಬೋದಕ್ಕೆ ಹೋಗೋದಿಲ್ಲ. ನಷ್ಟದಲ್ಲಿದ್ರೆ ಯಾಕ್ರಿ ಎರಡ್ ಮೂರು ಕಾರ್ಖಾನೆ ಮಾಡ್ಕೊಳ್ತಾ ಇದ್ರಿ, ಅದನ್ನ ಕೈ ಬಿಟ್ಟು ಅಥವಾ ಅದನ್ನ ಯಾರಿಗೋ ಮಾರಿ ಬೇರೆ ಏನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರಿ, ಲಾಭ ಇರೋದಕ್ಕೆ ತಾನೇ ಇಟ್ಕೊಂಡಿದ್ದೀರಿ, ಇದೆಲ್ಲ ನನ್ನ ಹತ್ರ ಹೇಳೋದಕ್ಕೆ ಹೋಗ್ಬೇಡಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಾವು ರೈತರ ಪರವಾಗಿ ನಿಲ್ತೀವಿ, ನೀವು ಸಿದ್ಧರಾಗಿರ್ಬೇಕು. ಕೇಂದ್ರ ಸರ್ಕಾರದ ಜೊತೆ ನಾವು ನೀವು ಮಾತಾಡೋಣ, ಎಲ್ಲರೂ ಕೂಡ ಕೈ ಜೋಡಿಸ್ಲೇಬೇಕು, ಕೈ ಜೋಡಿಸ್ತೀರಾ ಅಂತ ಅಂದ್ಕೊಂಡಿದ್ದೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಪಾಪ ರಾಜ್ಯದ ರೈತರ ಪರವಾಗಿನೇ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ. ಅಹಿಂದ ನಾಯಕರಿಗೆ ಈಗ ಎಲ್ಲೆಲ್ಲೂ ಕೂಡ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಕಾರ್ಖಾನೆಗಳಿಂದ ಖರೀದಿಸುವ ವಿದ್ಯುತ್ ದರ ಕೂಡ ಹೆಚ್ಚಿಸಬೇಕಾಗುತ್ತೆ.
ನಿಮ್ಮ ಕಡೆಯಿಂದ ಐವತ್ತು ರೂಪಾಯಿ ರೈತರಿಗೆ ಕೊಡಬೇಕು ಅಷ್ಟೇ ಅಂತ ಸಿದ್ದರಾಮಯ್ಯನವರು ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ. ನೀವು ಯೋಚನೆ ಮಾಡ್ತೀವಿ ಗೀಚನೆ ಮಾಡ್ತೀವಿ ಅದೆಲ್ಲ ಇಲ್ಲ, ನಿಮ್ಮ ಕಡೆಯಿಂದ ಐವತ್ತು ರೂಪಾಯಿ ಕೊಡಿ, ನಮ್ಮ ಕಡೆಯಿಂದ ನಾವು ರಾಜ್ಯ ಸರ್ಕಾರದಿಂದ ಐವತ್ತು ರೂಪಾಯಿ ಬಿಡುಗಡೆ ಮಾಡ್ತೀವಿ. ಇಷ್ಟು ಕೊಡ್ಲಿಲ್ಲ ಅಂತಂದ್ರೆ ರೈತರು ಅವರ ಕಿಚ್ಚನ್ನ ಹೆಚ್ಚಿಸ್ತಾನೆ ಇರ್ತಾರೆ, ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ರಾಜ್ಯ ಹೆದ್ದಾರಿಗಳನ್ನ ತಡೀತಾರೆ, ಅಲ್ಲಿ ಸಮಸ್ಯೆ ಆಗುತ್ತೆ. ಇದೆಲ್ಲವನ್ನ ನಾವು ನಿಭಾಯಿಸಬೇಕು ಅಥವಾ ಇದನ್ನ ಇಲ್ಲಿಗೆ ಕಟಾವು ಮಾಡಬೇಕು ಅಥವಾ ಈ ಸಮಸ್ಯೆಯನ್ನ ಇಲ್ಲಿಗೆ ಶಮನ ಮಾಡಬೇಕು ಅಂತಂದ್ರೆ we should follow this rules ಅಂತ ಸಿದ್ದರಾಮಯ್ಯವರು ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ನಾಯಕರು ಕೂಡ, ಅದರಲ್ಲೂ ಮುಖ್ಯವಾಗಿ ಸಕ್ಕರೆ ಕಾರ್ಖಾನೆಯೆಲ್ಲ ಇರುವಂತಹ ಮಾಲೀಕರೇನಿದಾರಲ್ಲ, ಒಂದು ಕಡೆ ನಿರಾಸೆಯಿಂದಾನೆ ಹ್ಞೂ ಓಕೆ ಇನ್ನೇನ್ ಮಾಡೋದು, ಐವತ್ತು ರೂಪಾಯಿ ಕೊಡಂಗಿದ್ರೆ ಕೊಡಿ, ಅದಕ್ಕೂ ಮೇಲೆ ಏನಾದ್ರೂ ಜಾಸ್ತಿ ಮಾಡ್ತೀರಾ ಅಥವಾ ಜಾಸ್ತಿ ಮಾಡುವಂತಹ ಆಲೋಚನೆ ಏನಾದ್ರೂ ಇತ್ತು ಅಂತಂದ್ರೆ ನಮ್ಮ ಫ್ಯಾಕ್ಟ್ರಿಗಳನ್ನ ನಿಮ್ಗೆ ಕೊಟ್ಬಿಡ್ತೀವಿ ಸರ್, ನೀವೇ ನಡ್ಸ್ಕೊಂಡು ಹೋಗ್ಬಿಡಿ, ನಮ್ಗೇನ್ ಬೇಡ, ನಮ್ಗೆ ಇದರಿಂದ ಏನು ಒಂದ್ ರೂಪಾಯಿ ಲಾಭ ಇಲ್ಲ ಅಂತ ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಹಂಗೆ ಹೇಳಿದ್ದಾರೆ, ಆಗುತ್ತಾ ನಡೆಸಿ, ಇಲ್ಲ ಅಂತಂದ್ರೆ ಕೈ ಬಿಟ್ಟು ಮನೆಗೆ ಹೋಗಿ ನೀವು, ನಾವು ನಡ್ಸ್ಕೊಳ್ಳೋದು ನಮಗೆ ಗೊತ್ತಿದೆ ಅಂತ ಹೇಳಿದ್ದಾರೆ. ಸರ್ಕಾರದ ಅಧೀನದಲ್ಲಿ ಒಂದು ಫ್ಯಾಕ್ಟರಿ ಇದೆಯಂತೆ. ಸೊ ಹಾಗಾಗಿ ಇನ್ನು ಉಳಿದಂತಹ ಫ್ಯಾಕ್ಟರಿಗಳಿಗೆ ಆ ಮಾಲೀಕರು ಏನು ತಕರಾರನ್ನ ಎತ್ತುತ್ತಾ ಇದ್ದಾರೆ. ನಾವು ಮಾಡಿರೋದು ಫ್ಯಾಕ್ಟ್ರಿ ನಮಗೆ ಗೊತ್ತಿದೆ ಕಷ್ಟ ಎಷ್ಟಿದೆ ಅಂತ, ನೀವು ಸುಮ್ಮನೆ ಕೂತ್ಕೊಂಡು ಐವತ್ತು ರೂಪಾಯಿ ಜಾಸ್ತಿ ಮಾಡಿ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಸರ್, ಏನೋ ನೋಡೋಣ, ಸದ್ಯಕ್ಕಂತೂ ಈಗಲೇ ಅದನ್ನ ಆಜ್ಞೆ ಪಾಲಿಸಬೇಡಿ, ಮುಂದಿನ ಆಗಸ್ಟ್ ವರೆಗೂ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಸದ್ಯಕ್ಕೆ ಇದು ಜಾರಿಯಲ್ಲಿದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸದ್ಯಕ್ಕೆ ರೈತರ ತೆಕ್ಕೆಗೆ ಹೋಗ್ತಾ ಇದೆ. ಅವರು ಬೆಳೆದಿರುವಂತಹ ಬೆಳೆಗೆ ಬೆಂಬಲ ಬೆಲೆ ಸಿಕ್ಕಿದೆ ಅಂತಲೂ ಕೂಡ ಈಗಾಗಲೇ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಂಭ್ರಮಾಚರಣೆ ಕೂಡ ನಡೀತಾ ಇರುವಂತದ್ದು. ಇನ್ನು ನೋಡಿ, ಸರ್ಕಾರದ ಭರವಸೆಯನ್ನ ಹಾಗಾದ್ರೆ ಈಸಿಯಾಗಿ ನಂಬಬಹುದಾ? ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿದ್ದಾರೆ. ಕಾರ್ಖಾನೆಗಳಿಂದ ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ. ಸರ್ಕಾರದಿಂದ ಹೆಚ್ಚುವರಿ ಐವತ್ತು ರೂಪಾಯಿಯನ್ನ ನೀಡಲಾಗ್ತಾ ಇದೆ. ಕಟಾವು ಸಾಗಣೆ ವೆಚ್ಚ ಹೊರತುಪಡಿಸಿ ಅವುಗಳನ್ನ ಬಿಟ್ಟು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸಿಗ್ತಾ ಇರುವಂತದ್ದು. ಓಕೆ, ಇದು ಬಹಳ ಖುಷಿ. ಆಕ್ಚುಲಿ ಇದನ್ನ ಕೇಳಿದ್ರು ರೈತರು, ನಮಗೆ ಕಟಾವಿಂದು ಸಾಗಣೆ ವೆಚ್ಚ ಇದನ್ನ ಇನ್ಕ್ಲೂಡ್ ಮಾಡಿ ನಮಗೆ ಆ ಹಣವನ್ನ ಕೊಡ್ತಾ ಇದ್ದಾರೆ, ಅದನ್ನ ಹೊರತುಪಡಿಸಿ ನಮಗೆ ಕೊಡಿ ಅಂತ ಕೇಳಿದ್ರು. ಅದಕ್ಕೂ ಕೂಡ ಓಕೆ ಅಂತ ಗ್ರೀನ್ ಸಿಗ್ನಲ್ ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಒಂದೇ ಕಂತಲ್ಲಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡಬೇಕು. ಸುಮ್ನೆ ಈಗ ಇನ್ಸ್ಟಾಲ್ಮೆಂಟ್ ಅಲ್ಲಿ ಐನೂರು ರೂಪಾಯಿ ಕೊಟ್ವಿ, ಸಾವಿರ ರೂಪಾಯಿ ಕೊಟ್ವಿ, ಎರಡ್ ಸಾವಿರ ರೂಪಾಯಿ ಕೊಟ್ವಿ ಅಂತ ಕೊಡಂಗಿಲ್ಲ. ಒಂದೇ ಹಂತದಲ್ಲಿ ಒಂದೇ ಕಂತಿನಲ್ಲಿ ಫುಲ್ ಸೆಟಲ್ಮೆಂಟ್ ಮಾಡ್ಬಿಡ್ಬೇಕಷ್ಟೇ. ನಂತರ ಐವತ್ತು ರೂಪಾಯಿ ಕೊಡಬೇಕು. ಇಡೀ ರಾಜ್ಯಕ್ಕೆ ಅನ್ವಯ ಆಗುವಂತೆ ನಿಗದಿ ಆಗ್ಬೇಕು. ಸರ್ಕಾರಕ್ಕೆ ಹೆಚ್ಚುವರಿ ಇನ್ನೂರು ಕೋಟಿ ಹೊರೆ ಆಗ್ತಾ ಇದೆ. ಶೇಕಡ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಕವರಿ ಇರುವ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ದರ ಅನ್ವಯ ಆಗಿದೆ. ಸರ್ಕಾರಕ್ಕೆ ಇನ್ನೂರು ಕೋಟಿ ಹೊರೆ ಆದ್ರೆ ಇತ್ತ ಕಂಪನಿ ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೂ ಕೂಡ ಇನ್ನೂರು ಕೋಟಿಯಷ್ಟೇ ಹೊರೆ ಹಾಕ್ತಾ ಇದೆ. ಸೊ ಬರೋಬ್ಬರಿ ನಾನೂರು ಕೋಟಿ ವೆಚ್ಚ ಆಗುತ್ತೆ ಈಗ ಕೇವಲ ಐ ಐನೂರು ರೂಪಾಯಿಂದ ನೂರು ರೂಪಾಯಿ ಬೆಂಬಲ ದರವನ್ನ ಹೆಚ್ಚಿಗೆ ಮಾಡಿರೋದ್ರಿಂದ. ಇನ್ನ ಭರವಸೆ ಈಡೇರೋದು ಯಾವಾಗ? ಕೇವಲ ಈಗ ಹೇಳ್ಬಿಟ್ಟಿದ್ದಾರೆ, ಘೋಷಣೆ ಮಾಡ್ಬಿಟ್ಟಿದ್ದಾರೆ, ಆದ್ರೆ ಅನುಷ್ಠಾನಕ್ಕೆ ಬರೋದು ಯಾವಾಗಪ್ಪ? ನೋಡಿ, ಸರ್ಕಾರದ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸೂತ್ರ ಒಪ್ಕೊಳ್ಳುತ್ತಾ ಕಾರ್ಖಾನೆಗಳು?
ಒಂದ್ ಕಡೆ ಓಕೆ ಅಂದಿದ್ದಾರೆ, ಇನ್ನು ಕೆಲವರು ಇಲ್ಲ ಅಂದಿದ್ದಾರೆ. ಬಟ್ ಒಪ್ಕೊಳ್ಳೇಬೇಕಾದಂತಹ ಅನಿವಾರ್ಯತೆ ಕೂಡ ಎದುರಾಗಿರುವಂತದ್ದು. ಒಂದೇ ಕಂತಿನಲ್ಲಿ ಕೊಡ್ತಾವ ಅಥವಾ ಹಂತ ಹಂತವಾಗಿ ಕೊಡ್ತಾವ? ಕಬ್ಬು ಅರೆದ ಹದಿನೈದು ದಿನಗಳಲ್ಲೇ ಕೊಡಬೇಕು. ಕಬ್ಬು ಅರೆದ ಹದಿನೈದು ದಿನದಲ್ಲೇ ಫ್ಯಾಕ್ಟ್ರಿಗೆ ಹಾಕ್ತಾರೆ, ಅವಾಗ್ಲೇನೆ ಹಣವನ್ನ ಕೊಟ್ಟು ಬಿಡಬೇಕು. ಇನ್ಸ್ಟಾಲ್ಮೆಂಟ್ಗೆ ಇನ್ಸ್ಟಾಲ್ಮೆಂಟ್ ಇಲ್ಲ, ಒಂದೇ ಸೆಟಲ್ಮೆಂಟ್ ಅಲ್ಲಿ ಕೊಟ್ಟು ಬಿಡಬೇಕು. ಹೆಚ್ಚುವರಿ ದುಡ್ಡಿಗಾಗಿ ಕಾರ್ಖಾನೆಗಳಿಗೆ ಅಲೆಯೋ ಸ್ಥಿತಿ ಬರುತ್ತಾ? ಈಗಲೂ ಕೂಡ ಅಲಿತಾ ಇದ್ದಾರೆ ಪಾಪ. ರಾಜ್ಯದ ರೈತರಿಗೆ ಎಲ್ತಾನೆ ಹಣ ಅಷ್ಟು ಬೇಗ ಆ ಸಂದಾಯ ಆಗ್ತಾ ಇದೆ. ಅವರ ಅಕೌಂಟ್ಗಳಿಗೆ ಹೋಗಿ ಕಬ್ಬು ಹಾಕಿದ ತಕ್ಷಣ ಹಣ ಬಂದಿರೋದಂತೂ ಸಾಧ್ಯನೇ ಇಲ್ಲ. ತಿಂಗಳಾನ್ಗಟ್ಟೆ ಅಲಸ್ಬಿಟ್ಟಿದ್ದಾರೆ. ಅದೇನೋ ಹೇಳ್ತಾರಲ್ಲ ರಾ ರೈತರು ಈಗ ಹೆಂಗಾಗ್ತಿದೆ ಅಂತಂದ್ರೆ ಈ ಬಿಸಿ ತುಪ್ಪ ಇದ್ದಂಗಿದೆ, ನುಂಗಂಗಿಲ್ಲ ಉಗುಳಂಗಿಲ್ಲ. ನಮ್ಮ ಕಬ್ಬನ್ನ ನಾವು ಕಾರ್ಖಾನೆಗೆ ಕೊಟ್ಟು ನಮ್ಮ ಹಣವನ್ನ ನಾವು ಇಸ್ಕೊಳ್ಳೋದಕ್ಕೆ ನಾಯಿಗಳ ತರ ಕಾಯ್ಬೇಕು. ಜಿಲ್ಲಾವಾರು ಇಳುವರಿ ಆಧಾರಿತ ಬೆಲೆ ಅಂತ ಹೊಸ ಭರವಸೆ ಶುರು ಏನಾದ್ರೂ ಮಾಡ್ತಾರ? ಏನೇನ್ ರೂಲ್ಸ್ಗಳು ಬರುತ್ತಾ, ಏನೇನ್ ರೆಗ್ಯುಲೇಷನ್ಸ್ ಬರುತ್ತೋ ಗೊತ್ತಿಲ್ಲ. ಐವತ್ತು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟಿದೀವಿ, ನೂರು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟಿದೀವಿ ಅಂತ ಇನ್ನು ಏನೇನು ಜಾಸ್ತಿ ಆಗುತ್ತೋ. ಬೆಳಗಾವಿ ರೈತರಿಗೊಂದು, ವಿಜಯಪುರ ರೈತರಿಗೊಂದು ಬೆಲೆ ಸಿಗುತ್ತಾ? ಆ ರೀತಿ ಆದ್ರೆ ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ಮತ್ತೆ ಮಲತಾಯಿ ಧೋರಣೆ ಆಗೋಗ್ಬಿಡುತ್ತೆ. ಅದು ಅನುಸರಿಸೋದಕ್ಕೆ ಸಾಧ್ಯ ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ರೈತರು ಅಂದ್ರೆ ರೈತ ದೇಶದ ಬೆನ್ನೆಲುಬು ಅಷ್ಟೇ. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ಕೊಂಡು ಹೋಗೋದಲ್ಲ. ಅಲ್ಲೊಬ್ರಿಗೆ ಇಲ್ಲೊಬ್ರಿಗೆ, ವಿಜಯಪುರದಲ್ಲಿ ಇರೋರಿಗೆ ಒಂದು ನ್ಯಾಯ, ಬೆಳಗಾವಿಯಲ್ಲಿ ಇರೋರಿಗೆ ಒಂದು ನ್ಯಾಯ ಇಲ್ವೇ ಇಲ್ಲ. ಎಲ್ರಿಗೂ ಈಗ ಬೆಂಬಲ ಬೆಲೆ ಫಿಕ್ಸ್ ಆಗಿದೆ. ಅವ್ರ ಜೊತೆ ಏನಾದ್ರೂ ಸಂಧಾನದ ಮಾತುಕತೆ ಆಗ್ಬಹುದಷ್ಟೇ. ಅಷ್ಟು ಬಿಟ್ರೆ ಅವ್ರಿಗೊಂದ್ ರೇಟು ಇವ್ರಿಗೊಂದ್ ರೇಟು ಸಾಧ್ಯ ಇಲ್ಲ. ಅದೆಲ್ಲ ಆಗೋದು ಇಲ್ಲ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಇಡೀ ರಾಜ್ಯಕ್ಕೆ ಅನ್ವಯಗೊಳಿಸೋದ್ರಿಂದ ಮಂಡ್ಯದಲ್ಲಿ ಕಬ್ಬಿನ ಬೆಲೆ ಎಷ್ಟಾಗುತ್ತೆ? ಈಗ ನೋಡಿ, ಸಕ್ಕರೆ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಮಂಡ್ಯದಲ್ಲಿ ಮುಖ್ಯವಾಗಿ ಕಬ್ಬಿನ ಬೆಲೆ ಆ ಇರೋದ್ರಿಂದ, ಹೆಚ್ಚಾಗೋದ್ರಿಂದ, ಕಬ್ಬಿನ ಬೆಲೆ ಏರಿಕೆ ಆಗಿರೋದ್ರಿಂದ ಇನ್ನು ಮುಂದೆ ಸಕ್ಕರೆ ಬೆಲೆಯೂ ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ಹೆಣ್ಣು ಮಕ್ಕಳಿಗೆ ಇನ್ನು ಮುಂದೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಎಲ್ಲಾ ರೇಟು ಕೂಡ ಜಾಸ್ತಿ ಆಯ್ತು. ಈಗ ನೋಡಿ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿಯಲ್ಲಿ ರಾಜ್ಯದ ಜನತೆಯ ಪರಿಸ್ಥಿತಿ ಇರುವಂತದ್ದು. ಒಂದು ಕಡೆ ರೈತರಿಗೆ ಖುಷಿ ಆದ್ರೆ ಸಾರ್ವಜನಿಕರಿಗೆ ಬೇಸರ ಹೆಚ್ಚಾಗ್ತಾ ಇದೆ. ಸಕ್ಕರೆ ಬೆಲೆ ಇನ್ನು ಮುಂದೆ ಜಾಸ್ತಿ ಆಗುವ ಸಾಧ್ಯತೆ ಹೆಚ್ಚಿರುವಂತದ್ದು. ಹಾಗಾದ್ರೆ ಸಕ್ಕರೆ ಬೆಲೆ ಜಾಸ್ತಿ ಆದ್ರೆ ಎಷ್ಟು ಜಾಸ್ತಿ ಆಗುತ್ತೆ? ಜಾಸ್ತಿ ಆದ್ರೆ ಸಾರ್ವಜನಿಕರು ಯಾವ ರೀತಿ ಇದನ್ನ ರಿಯಾಕ್ಟ್ ಅಂದ್ರೆ ಇದಕ್ಕೆ ಏನ್ ರಿಯಾಕ್ಟ್ ಮಾಡ್ತಾರೆ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ಇದನ್ನ ನೋಡಿ, ಒಂದು ದುರಂತ ಕಣ್ರಿ. ಸಿಮೆಂಟ್ ಮಿಕ್ಸರ್ ಲಾರಿ ಚಾಲಕನ ಅವಾಂತರಕ್ಕೆ ಒಂದು ಮಗು ಬಲಿ ಆಗಿರುವಂತದ್ದು. ಬೆಂಗಳೂರಿನ ಕುಂದರಹಳ್ಳಿ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದು ವರ್ಷ ಎಂಟು ತಿಂಗಳ ಬಾಲಕ ಪ್ರಣವ್ ಮೃತ ದುರ್ದೈವಿ ಅಂತ ಹೇಳಲಾಗ್ತಾ ಇದೆ. ಸಿದ್ದಪ್ಪ ಹಾಗೂ ಲಾವಣ್ಯ ದಂಪತಿಯ ಒಬ್ಬನೇ ಒಬ್ಬನೇ ಪುತ್ರ, ಏಕೈಕ ಪುತ್ರ ಸಾವನ್ನಪ್ಪಿದ್ದಾನೆ. ಗೋಡೆಯ ಅವಶೇಷ ಬಿದ್ದು ಆಟವಾಡ್ತಿದ್ದ ಬಾಲಕ ಇದೀಗ ಸಾವನ್ನಪ್ಪಿದ್ದಾನೆ.
ಹೊಸ ಮನೆಯೊಂದರ ಮೋಲ್ಡಿಂಗ್ ಕೆಲಸ ಮುಗಿಸಿ ಬರ್ತಾ ಇತ್ತು ಲಾರಿ. ಸೊ ಈ ಸಂದರ್ಭದಲ್ಲಿ ದುರಂತ ಸಂಭವಿಸಿರುವಂತದ್ದು. ಈ ವೇಳೆ ಮೇಲೆ ಹಾದು ಹೋಗಿದ್ದ ವಿದ್ಯುತ್ ತಂತಿಗೆ ತಾಗಿದೆ ಲಾರಿ. ವಿದ್ಯುತ್ ತಂತಿಯನ್ನ ಎಳೆದು ತಂದ ಸಿಮೆಂಟ್ ಮಿಕ್ಸರ್ ಲಾರಿ. ಅಯ್ಯಯ್ಯೋ, ಇದರಿಂದ ವೈರ್ ಏನಿದೆಯಲ್ಲ ವೈರಿಂಗ್ ಕಂಬ ಕಿತ್ತು ಬಂದು ಮನೆಯ ಗೋಡೆಗೆ ತಗುಲಿದೆ. ಗೋಡೆ ಕುಸ್ತೋಗ್ಬಿಟ್ಟಿದೆ. ವೈರಿಂಗ್ ಕಂಬದ ಅಕ್ಕಪಕ್ಕದ ಗೋಡೆ ಸಡಿಲಗೊಂಡು ಕುಸಿದಿದೆ. ಈ ವೇಳೆ ಮನೆಯ ಗೋಡೆಯ ಅವಶೇಷ ಬಿದ್ದು ದುರಂತ ಸಂಭವಿಸಿರುವಂಥದ್ದು. ಕಾಂಪೌಂಡ್ನಲ್ಲಿ ಆಟವಾಡ್ತಿದ್ದ ಬಾಲಕ ಪ್ರಣವ್ ಸಾವನ್ನಪ್ಪಿದ್ದಾನೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಬಹಳ ಬೇಸರ ಆಗ್ತಾ ಇದೆ. ಪುಟ್ಟ ಕಂದಮ್ಮ ಪ್ರಣವ್ ಸಾವನ್ನಪ್ಪಿರುವಂಥದ್ದು. ತಂದೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಎಚ್ಎಎಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಪೊಲೀಸರು ಈಗಾಗಲೇ ನಡೆಸ್ತಾ ಇರುವಂತದ್ದು. ಘಟನೆ ಬಳಿಕ ಸಿಮೆಂಟ್ ಮಿಕ್ಸರ್ ಲಾರಿ ಚಾಲಕ ಪರಾರಿ ಆಗಿದ್ದಾನೆ. ನೋಡಿ, ದುರಂತ ಸಾವು ಅಂತಾನೆ ಹೇಳ್ಬೋದು. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ. ಸಿಮೆಂಟ್ ಮಿಕ್ಸರ್ ಲಾರಿಗೆ ವಿದ್ಯುತ್ ವೈರಿಂಗ್ ತಂತಿ ತಗುಲಿ ಎಳೆದೊಯ್ದ ಪರಿಣಾಮ ಮನೆಯ ಗೋಡೆ ಕುಸಿದು ಮಗು ಸಾವನ್ನಪ್ಪಿದ ಘಟನೆ ಕುಂದಲಹಳ್ಳಿ ಕಾಲೋನಿಯಲ್ಲಿ ನಡೆದಿದೆ. ಮೃತ ಮಗುವನ್ನ ಸಿದ್ದಪ್ಪ ಹಾಗೆ ಲಾವಣ್ಯ ದಂಪತಿಯ ಪುತ್ರ ಪ್ರಣವ್ ಒಂದು ವರ್ಷ ಎಂಟು ತಿಂಗಳ ಮಗು ಅಂತ ಗುರುತಿಸಲಾಗಿದೆ. ನವೆಂಬರ್ ಏಳರ ಸಂಜೆ ಹೊಸ ಮನೆಯೊಂದರ ಮೋಲ್ಡಿಂಗ್ ಕೆಲಸ ಮುಗಿಸಿ ಸಿಮೆಂಟ್ ಮಿಕ್ಸರ್ ಲಾರಿ ಹೋಗ್ತಾ ಇತ್ತು. ಈ ಸಂದರ್ಭದಲ್ಲಿ ಮೇಲೆ ಹಾದು ಹೋಗಿರುವ ವೈರಿಂಗ್ ವಿದ್ಯುತ್ ತಂತಿ ಲಾರಿಗೆ ಸಿಲುಕಾಕಿಕೊಂಡಿದೆ. ತಕ್ಷಣ ಸ್ಥಳೀಯರು ಕೂಗಾಡಿದ್ದಾರೆ. ಆದರೆ ಚಾಲಕ ಗಮನಿಸದೆ ಲಾರಿಯನ್ನ ಚಲಾಯಿಸಿದ್ರಿಂದ ವೈರಿಂಗ್ ಕಂಬ ಕಿತ್ತು ಬಂದಿದೆ. ಅಲ್ಲದೆ ಮನೆಯ ಗೋಡೆ ಕುಸಿದು ಆಟ ಆಡ್ತಿದ್ದ ಮಗುವಿನ ಮೇಲೆ ಬಿದ್ದಿರುವಂತದ್ದು. ಗಂಭೀರವಾಗಿ ಗಾಯಗೊಂಡ ಮಗುವನ್ನ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಸಾವನ್ನಪ್ಪಿದೆ. ದುರಂತ ಅಂತ್ಯವನ್ನ ಕಂಡಿದ್ದಾನೆ ಪ್ರಣವ್. ಮಗುವಿನ ಶವವನ್ನ ಬೌರಿಂಗ್ ಆಸ್ಪತ್ರೆಗೆ ಅಂದ್ರೆ ಬೌರಿಂಗ್ ಆಸ್ಪತ್ರೆ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ. ಮೃತ ಮಗುವಿನ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಸಂಬಂಧ ಈಗಾಗಲೇ ಎಚ್ಎಎಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮುಂದುವರಿಸಿದ್ದು, ಘಟನೆ ಬಳಿಕ ಲಾರಿ ಚಾಲಕ ಪರಾರಿ ಆಗಿದ್ದು, ಈತನ ಪತ್ತೆಗೆ ಪೊಲೀಸರು ಬಲೆ ಬೀಸಿರುವಂತದ್ದು. ಏನು ಅರಿಯದ ಪುಟ್ಟ ಕಂದಮ್ಮ ಸಮಾಜವನ್ನ ನೋಡುವ ಮುನ್ನವೇ ಸಾವನ್ನಪ್ಪಿದೆ. ದುರಂತ ಅಂತ್ಯವನ್ನ ಕಂಡಿದೆ ಒಂದು ವರ್ಷದ ಎಂಟು ತಿಂಗಳ ಪುಟ್ಟ ಮಗು ಪ್ರಣವ್.
ಎಸ್, ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ನೋಡ್ತಾರೆ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.